ನಮಸ್ತೆ ಕರ್ನಾಟಕ. ಮೊನ್ನೆ ಒಂದು ನ್ಯೂಸ್ ನೋಡಿರೋ ಪ್ರಕಾರ ನಮ್ಮ ಮಲೆಮಹದೇಶ್ವರ ಬೆಟ್ಟದಲ್ಲಿ ಅನ್ಯಾಯ ಆಗೋಗಿದೆ. ಅಂದರೆ ಪ್ರಾಣಿಗಳ ಸಂಹಾರ ಆಗ್ಬಿಟ್ಟಿದೆ. ಹೇಳ್ಬೇಕು ಅಂತಂದ್ರೆ ಆಷಾಢದ ಶುಕ್ರವಾರದಲ್ಲಿ ನಮ್ಮ ತಾಯಿ ರಾಜಮಾತೆ, ನಮ್ಮ ತಾಯಿ ಚಾಮುಂಡೇಶ್ವರಿ, ಆ ತಾಯಿಯ ವಾಹನ ಅಂತ ಹೇಳಿದ್ರೆ ಹುಲಿನೇ. ಈ ಆಷಾಢ ತಿಂಗಳಲ್ಲಿ ಹುಲಿರಾಯ ಪ್ರಾಣ ಬಿಟ್ಟಿರೋದು ತಪ್ಪು. ಅಂದರೆ ಮಾನವನಾಗಿ ನಾವು ಕಾಡನ್ನು ಉಳಿಸಿ ನಾಡನ್ನು ಬೆಳೆಸಿ ಅನ್ನೋ ಒಂದು ಉದಾಹರಣೆ ಇಟ್ಕೊಂಡಿದ್ರೆ ಈ ರೀತಿ ಆಯ್ತೇ ಇರ್ಲಿಲ್ವೇನೋ ಅಂತಂದ್ರೆ ಸ್ವಾಮಿ, ಇಲ್ಲಿ ಯಾರ ಒಂದು ಪ್ರಾಬ್ಲಮಿಂದ ಹುಲಿಗೆ ಈ ರೀತಿ ಆಗಿದೆಯೋ ಗೊತ್ತಿಲ್ಲ. ಆದರೂ ಕೇಳ್ಪಟ್ಟೆ ರೈತರಿಂದ ಹಿಂಗಾಗಿದೆ ಅಂತ. ಹೌದು, ರೈತರಿಗೆ ಆ ಒಂದು ಕಾಮಧೇನು ಹಸು ಕೂಡ ಒಂದು ನಮಗೆ ಬಹಳ ಬಹಳ ಮುಖ್ಯವಾದ ನಮ್ಮ ಹಸು, ನಮಗೆಲ್ಲರಿಗೂ ಅಮೃತವನ್ನು ನೀಡುವಂಥ ಆ ಹಸುವಿನ ಬಗ್ಗೆ ನಾವು ಒಳ್ಳೆ ರೀತಿಯೇ ಮಾತಾಡಬೇಕು. ಹಂಗಾರೆ ನಮ್ಗೆ ಅನ್ನ ಸಿಗೋದು. ನಮ್ಮ ರೈತನ ಬಗ್ಗೆನೂ ನಾವು ಒಳ್ಳೆಯದೇ ಮಾತಾಡಬೇಕು. ಅವರಿದ್ರೇ ನಾವು ಅನ್ನದಾತ. ಅವರು ಏನಕ್ಕೆ ಆ ಥರ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ಇಲ್ಲಿ ಯಾರ ತಪ್ಪು ಅಂತಂದರೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿ, ಕಾಡನ್ನು ಸಂರಕ್ಷಣೆ ಮಾಡುವಂಥ ಒಬ್ಬ ನೌಕರ, ಫಾರೆಸ್ಟ್ ಆಫೀಸರ್ ನಿರ್ಲಕ್ಷ್ಯದಿಂದ ಈ ರೀತಿ ಆಗಿರ್ಬೋದು ಅಂತ ನಮ್ಮ ಜನಗಳ ಮನದಾಳದ ಮಾತು ಹಾಗೂ ಕೂಡ ನನ್ನ ಮಾತು. ಇಲ್ಲಿ ಕಾಡಿಗೆ ಆದಂಥ ಒಂದು ಪ್ರಾಣಿಗೆ ಕಾಡಂತ ಇರೋದು. ಆ ಕಾಡನ್ನು ನಾವು ಒತ್ತರಿಸ್ಕೊಂಡು ಒತ್ತರಿಸ್ಕೊಂಡು ಹೋಗಿ ಕಾಡಲೇ ಮನೆ ಮಾಡಿ ಕಾಡಲ್ಲೇ ಹಾಡು ಹೇಳಿ ಕಾಡನ್ನೇ ನಾಡು ಮಾಡ್ಕೊಂಡ್ರೆ ಹುಲಿಗಳು ಎಲ್ಲಿ ಹೋಗ್ಬೇಕು ಹೇಳಿ? ಅದಕ್ಕೆ ನಾನು ಹೇಳೋದಂತಂದ್ರೆ ದಯಮಾಡಿ ಪ್ರಾಣಿ ಪ್ರಿಯರೇ ಹಾಗೂ ಸಿಬ್ಬಂದಿ ವರ್ಗದವರೇ, ಆ ಒಂದು ಕಾಡಿನಲ್ಲಿರುವಂಥ ರೇಂಜರ್ ಆಫೀಸರ್ ಆಗಿರ್ಬೋದು ಅಥವಾ ಆಫೀಸರ್ಸ್ಗಳಾಗಿರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನೀವು ಎಲ್ಲಿ ಹುಲಿ ಬರುತ್ತೆ, ಎಲ್ಲಿ ಆನೆ ಬರುತ್ತೆ, ಎಲ್ಲಿ ಕಾಡು ಪ್ರಾಣಿಗಳು ಜಾಸ್ತಿ ಬರ್ತವೆ ಅನ್ನೋದು ನಿಮಗೆ ಗುಂಪು ಗುಂಪಾಗಿ ಬರುವ ಬರುವ ದಾರಿ ನಿಮಗೆ ಗೊತ್ತಿದೆ. ಅಲ್ಲಿಗೆ ನೀವು ಸಿ ಸಿ ಕ್ಯಾಮ್ರಾನ ಅಳವಡಿಸಿ. ಯಾಕ್ರಿ ಸ್ವಾಮಿ ಸಿ ಸಿ ಕ್ಯಾಮ್ರಾ ಕೊಡಲ್ಲ ನಿಮ್ಮ ಸರ್ಕಾರದಿಂದ? ಅಲ್ರಿ, ಸರ್ಕಾರದವ್ರು ಇಷ್ಟೆಲ್ಲ ದುಡ್ಡು ಹೊಡಿತಾವ್ರ, ನನ್ನ ಕಾಡಿನ ಪ್ರಾಣಿ ಉಳಿಸಕ್ಕೆ ಒಂದು ಸಿ ಸಿ ಕ್ಯಾಮ್ರಾ ಅಳವಡಿಸಕ್ಕಾಗ್ಲಿಲ್ವಾ? ಹೌದು, ನಮ್ಮ ರೈತರ ಬೆಟ್ಟದ ತಪ್ಪಲಿನಲ್ಲಿ ಇದ್ದಾರೆ. ಹೌದು, ಬಡವರು ಇನ್ನೆಲ್ಲಿ ಕಟ್ಕೊಳಕ್ಕದ್ದು, ಸಿಟಿಲಿ ಕಟ್ಕೊಳಕ್ಕದ್ದ ನಿಮ್ಮ ಥರ? ಪಾಪ ಬಡವರು ಕಾಡಲ್ಲಿ ಮನೆ ಕಟ್ಟಿರ್ತಾರೆ, ಹಸು ಸಾಕಂದಿರ್ತಾರೆ, ಜೀವನಕ್ಕೆ ಹಸು ಬೇಕೇಬೇಕು. ಹಾಗಾಗಿ ಪಾಪ ಅವ್ರು ಹೋಗ್ತಾರೆ ಅದಕ್ಕೆ ಹುಲ್ಲು ತಿನ್ಸಕ್ಕೆ, ಆಹಾರ ತಿನ್ಸಕ್ಕೆ. ನೀವು ಅಲ್ಲಿ ಹಸುಗೆ ನೋಡಪ್ಪ, ಇಲ್ಲಿ ಕಾಡು ಪ್ರಾಣಿಗೆ ನಾವು ಸಿ ಸಿ ಕ್ಯಾಮ್ರಾ ಹಾಕಿದ್ದೀವಿ, ಇಲ್ಲಿ ಗುಂಪು ಗುಂಪಾಗಿ ಕಾಡು ಪ್ರಾಣಿಗಳು ಬಂದ್ಬಿಡ್ಬೋದು, ಹಸು ತಿಂದ್ಬಿಡ್ಬೋದು, ಹಾಗಾಗಿ ನೀವು ಈ ಕಡೆ ಹೋಗ್ಬಾರ್ದು, ಈ ಕಡೆ ಹೋಗಿ ಅಂತ ನೀವು ಡೈರೆಕ್ಷನ್ ಕೊಡ್ಬೋದಿತ್ತು. ನೀವು ಆ ಕೆಲಸ ಮಾಡಿಲ್ಲ. ಅವರೇನೋ ಒಂದು ಪಾಪ ಕೃತ್ಯ ಮಾಡಿಬಿಟ್ಟಿದ್ದಾರೆ. ನಾವು ಅವ್ರನ್ನ ಪಾಪ ಅನ್ಬೇಕು ಇಲ್ಲ ಬೇಡ ಅನ್ಬೇಕು, ನಮ್ಗೊಂದು ಗೊತ್ತಾಯ್ತಾ ಇಲ್ಲ. ಇಲ್ಲಿ ನಮ್ಮ ರೈತನ ಬಹಳ ಮುಖ್ಯ, ನಮ್ಮ ರೈತ. ಆಮೇಲೆ ನೆಕ್ಸ್ಟ್ ಹುಲಿ ಅಣ್ಣ, ಹುಲಿ ಅಣ್ಣ ಬೇಕು ನಮ್ಗೆ. ಹುಲಿಗಳು ಕಾಡಲ್ಲಿ ಇರೋದೇ ಕಡಿಮೆ ಏನು ಸ್ವಾಮಿ, ಹುಲಿಗಳ ಸಂಖ್ಯೆ ಬಹಳ ಕಮ್ಮಿ ಇದೆ. ನಾಳೆ ದಿವಸ ನಮ್ಮ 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 ಮರಿ ಮೊಮ್ಮಕ್ಕಳಿಗೆ ಒಂದು ಕಾ ಒಂದು ಕಾಡಿತ್ತು, ಅಲ್ಲೊಂದು ಹುಲಿ ಇತ್ತು ಅನ್ನೋಕ್ಕೆ ನಾವು ಪ್ರಾಣಿ ತೋರಿಸೋ ಬದಲು ಬುಕ್ನಲ್ಲಿ ಚಿತ್ರ ಬರೆದು ತೋರಿಸ್ಬೇಕಾಗುತ್ತೆ. ಹಾಗಾಗಿ ಕಾಡನ್ನು ಉಳಿಸಿ ನಾಡನ್ನು ಬೆಳೆಸಿ ಅನ್ನೋ ಪದದ ಅರ್ಥವಾಗಿ ಮಾನ್ಯ ಸಿ ಎಮ್ ಅವರು ಮತ್ತು ಮಾನ್ಯ ಮಹದೇವಪ್ಪನವರಾಗಿ ಡಿ ಕೆ ಶಿವಕುಮಾರ್ ಅವರು ಕೂತಿ ಚರ್ಚೆ ಮಾಡಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಕಾಡಿದೆ, ಕಾಡಿಗೆ ಆದಂಥ ಕಾಡನ್ನೇ ಬಿಡಬೇಕು, ಊರಿಗೆ ಆದಂಥ ಊರನ್ನೇ ಬಿಡಬೇಕು, ಕಾಡನ್ನ ಊರು ಮಾಡಬಾರ್ದು, ಊರನ್ನ ಕಾಡು ಮಾಡಬಾರ್ದು ಕಾಡು ಮಾಡಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.